ರೀ, ನೀವು ನನ್ನನ್ನ ಎಲ್ಲೆಲ್ಲೋ ಕರ್ಕೊಂಡು ಹೋಗ್ತೀರಾ, ಏನೇನೋ ಸರ್ಪ್ರೈಸ್ ಕೊಡ್ತೀರಾ ಅನ್ಕೊಂಡಿದ್ದೆ.
ಹ್ಮ್
ನೀವೇನಿದು ಜನನೇ ಇಲ್ದಿರೋ ಪಾರ್ಕ್ ಕರ್ಕೊಂಡ್ ಬಂದಿದ್ದೀರಾ?
ಹ್ಮ್ ನೀನ್ ಎಲ್ಗೋಗ್ಬೇಕು ಅಂತ ಆಸೆ ಪಟ್ಟಿದ್ದೆ?
ನೀವು ನನ್ನನ್ನ ಯಾವ್ದಾದ್ರು ರೊಮ್ಯಾಂಟಿಕ್ ಫಿಲ್ಮ್ ಕರ್ಕೊಂಡು ಹೋಗ್ತೀರಾ, ಕಾರ್ನರ್ ಸೀಟ್ ಬುಕ್ ಮಾಡ್ತೀರಾ, ನಾನು ಕೇಳಿದ್ನೆಲ್ಲ ಕೊಡಿಸ್ತೀರಾ ಅಂತ ಅನ್ಕೊಂಡೆ.
ಆಮೇಲೆ
ಒಳ್ಳೆ ಹೋಟ್ಲಿಗೆ ಹೋಗಿ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಿಸ್ತೀರಾ, ಹಾಗೆ ಬೇಡ ಬಿಡಿ, ಇನ್ನೇನೇನೋ ಅನ್ಕೊಂಡಿದ್ದೆ. ಆದ್ರೆ ನೀವು ನೋಡಿದ್ರೆ ಜನನೇ ಇಲ್ದಿರೋ ಜಾಗ ಕರ್ಕೊಂಡ್ ಬಂದಿದ್ದೀರಾ.
<laughs> ಇಲ್ಲೇ ಕಿರಿಕೋ, ಗಂಡ ಹೆಂಡತಿ ಯಾವಾಗ್ಲೂ ಏಕಾಂತದಲ್ಲಿ ಇರ್ಬೇಕು ಅಂತ ಹೆಂಡತಿ ಆಸೆ ಪಡ್ತಾಳೆ. <laughs> ನೀನೇನೆ ಜನ ಸೇರೋ ಪಿಕ್ಚರ್ಗೆ ಹೋಗ್ಬೇಕು, ಹೋಟ್ಲ್ಗೆ ಹೋಗ್ಬೇಕು ಅಂತ ಆಸೆ ಪಡ್ತೀಯ?
ಗೊತ್ತಾಯ್ತು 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 ಬಿಡಿ.
ಏಯ್, ಏನೇ ಗೊತ್ತಾಯ್ತು ನಿನಗೆ?
ನೀವ್ ಒಂಥರ ಮನೇಲಿದ್ರೆ ಅಣ್ಣಯ್ಯ ಸಿನಿಮಾ ರವಿಚಂದ್ರನ್ ತರ, ಅದೇ ಹೊರಗಡೆ ಬಂದ್ರೆ ಪೋಲಿ ಹುಡ್ಗ ಪಕ್ಕ ರವಿಮಾಮ ತರಾನೇ.
ಲೇ, ತುಂಬಾ ಒಳ್ಳೆ ಹುಡುಗ ಕಣೆ.
ನಾನು ನನ್ನ ಹೆಂಡ್ತಿರು ಸಿನಿಮಾದಲ್ಲಿ ರವಿಚಂದ್ರನ್ ಅವರು ಸೌಂದರ್ಯ ಅವ್ರ ಹತ್ರ ಹೀಗೆ ನಿಮ್ ತರನೇ ಹೇಳ್ತಿರ್ತಾರೆ. ಆದ್ರೆ ಅವ್ರು ಹಾಗಿರ್ತಾರಾ? ಈ ಕಡೆ ಸೌಂದರ್ಯ ಅವ್ರ ಜೊತೆ ಹೇಗಿರ್ಬೇಕು ಹಾಗಿರ್ತಾರೆ, ಆ ಕಡೆ ಪ್ರೇಮ ಅವ್ರ ಜೊತೆನೂ ರೊಮ್ಯಾನ್ಸ್ ಮಾಡ್ತಿರ್ತಾರೆ.
ಲೇ, ಯಾರೇ ನೀನು ಚೆಲುವೆ, ರವಿಚಂದ್ರನ್ ತರ ಕಣೆ ನಾನು.
ಸುಮ್ನೆ ಇರ್ರಿ, ನಮ್ ದೇವ್ರ ಸತ್ಯ ನಮಗ್ ಗೊತ್ತಿಲ್ವಾ? ನೀವು ಪಕ್ಕ ಹಳ್ಳಿ ಮೇಷ್ಟ್ರು, ಹಿಡಿದ್ರೆ ಸಿಪಾಯಿ, ಬಿಟ್ರೆ ಪಕ್ಕ ಗಡಿಬಿಡಿ ಗಂಡನೇ.
ಯಪ್ಪ ಕಿರಿಕೋ, ನೀನ್ ನಾರ್ಮಲ್ ಟೀಚರ್ ಅಲ್ಲ, ಪಕ್ಕ ನಾಟಿ ಟೀಚರು.
ಏನ್ ಮಾಡದ್ ಸ್ವಾಮಿ, ಚೆಲುವ ರವಿಚಂದ್ರನ್ ತರ ಹುಡುಗನ್ ಮದ್ವೆ ಆದ್ಮೇಲೆ ನಾವು ಅವ್ರ ತರನೇ ಬದ್ಲಾಗ್ಬೇಕಲ್ವಾ? ನಮ್ಗೆ ಪತಿಯೇ ಪುಟ್ನಂಜ, ನನ್ ಪಾಲಿಗೆ ಅವರೇ ಶ್ರೀರಾಮಚಂದ್ರ.
ಯಾರ ಹತ್ರ ಮಾತಿಗೆ ಸಿಗಾಕೊಂಡ್ರು ಈ ಟೀಚರ್ ಹತ್ರ ಮಾತ್ರ ಸಿಗಾಕಬಾರ್ದು. ಬಾ.
ಸಪ ಮಗ ಮಗ ರೆ ಗ ರೆ ಸಾನಿ ಸಾನಿ ರೆ ಗ ಸಾನಿ ಸಾನಿ ರೆ ಗ ಸಾನಿ ಸಾನಿ ರೆ ಗ ಸಪ ಮಗ ಮಗ ರೆ ಗ ರೆ ಸಾನಿ ಸಾನಿ ರೆ ಗ ಸಾನಿ ಸಾನಿ ರೆ ಗ ಸಾನಿ ಸಾನಿ ರೆ ಗ.
ನಿಂತಲ್ಲೇ ನಿಂತುಕೊಳ್ಳೆ, ಕಣ್ಣಲ್ಲೇ ಅಪ್ಪಿಕೊಳ್ಳೆ, ಮುದ್ದಾಗಿ ಈಗ ಇಲ್ಲೇ ನನ್ನನ್ನೇ ಒಪ್ಪಿಕೊಳ್ಳೆ. ಒಂಚೂರು ನಾಚಿಕೊಳ್ಳೆ, ಚಿಂತೆನ ದೂರ ತಳ್ಳೆ, ಪ್ರೀತಿನ ಹಂಚಿಕೊಳ್ಳೆ, ಈ ಜೀವ ನಿಂದೆ ಕೊಳ್ಳೆ. ಹೇಳಲು ಆಗದ ಸುಂದರ ಅನುಭವ, ಸ್ವರ್ಗನೇ ಕಣ್ಣ ಮುಂದೆ.
Hello sir.
ಒಲವಾ ಮೊದಲ ಝಳಕ, ಅದ ನೆನೆದರೆ ಪುಳಕ, ದಿನವಿಡೀ ಕಾದು ಕುಳಿತೆ.
ರೀ ಕಣ್ಯಾಕ್ರಿ ಮುಚ್ಚಿದ್ರಿ?
ನೀನು ಯೋಚನೆ ಮಾಡಬೇಡ, ನಾನು ನಿನ್ನ ಯಾವುದೋ ನಿಗೂಢವ ಜಾಗಕ್ಕೋ ಇಲ್ಲ ದೆವ್ವದ ಮನೆಗೂ ಕರ್ಕೊಂಡು ಹೋಗ್ತಾ ಇಲ್ಲ.
ರೀ ರೌಡಿ ಯಜಮಾನ್ರೆ, ನೀವು ನನ್ನ ಆ ಥರ ಜಾಗ ಕರ್ಕೊಂಡೋದ್ರು ಏನು ಸಮಸ್ಯೆ ಇಲ್ಲ. ಯಾಕಂದ್ರೆ ನನ್ನ ಮನೆ ದೇವರು, ನನ್ನ ಮನ್ಸಿನ ದೇವ್ರು ನೀವು ನನ್ನ ಜೊತೆ ಇರೋವಾಗ ನೀವು ನನ್ನ ನರ್ಕ ಕರ್ಕೊಂಡೋದ್ರು ನಾನು ಆರಾಮಾಗಿ ಬರ್ತೀನಿ.
ನೀನ್ ಬರ್ತೀಯ ಅಂತ ನಾನು ನನ್ನ ಹೆಂಡತಿನ ನರ್ಕಕ್ಕೆಲ್ಲ ಕರ್ಕೊಂಡು ಹೋಗಕ್ಕಾಗತ್ತಾ? ಏನು ಯೋಚನೆ ಮಾಡಬೇಡ, ನಾನು ನಿನ್ನ ಒಳ್ಳೆ ಜಾಗ ಕರ್ಕೊಂಡು ಹೋಗ್ತೀನಿ.
ಹೌದಾ? ನೀವು ಕರ್ಕೊಂಡೋಗೋ ಜಾಗ ರೊಮ್ಯಾಂಟಿಕ್ ಆಗಿರುತ್ತಾ?
ಹಾ ಖಂಡಿತ. ಆ ಜಾಗ ನೀನ್ ನೋಡಿದ್ರೆ ಖುಷಿಲಿ ಕುಣಿದು ಕುಪ್ಪಳಿಸ್ಬಿಡ್ತೀಯ.
ಸರಿ.
ನೀವು ಬೇಗ ಬಂದ್ಬಿಡಿ ಸರ್.
ಪರವಾಗಿಲ್ಲ ರೀ, ನಾನು ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಅಂತ ಹೇಳಿ ಇನ್ನೂ 1 ಅವರ್ ಆಗಿಲ್ಲ, ಆವಾಗಲೇ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದೀರಾ. Good, very good. ನಾನು ಈಗಲೇ ಹೊರಡ್ತೀನಿ. ಒಬ್ರು ಖುಷಿ ಹಾಳಾಗುತ್ತೆ ಅಂದರೆ ಈ ಶಿವಕುಮಾರ್ ಬರ್ದೇ ಇರ್ತಾನೆ.
ಈಗ ನಿಧಾನ ಕಂಡ್ಬಿಡು.
ಹೌದು ಯಜಮಾನ್ರೆ, ಇದನ್ನೆಲ್ಲ ನೀವು ನನ್ಗೋಸ್ಕರ ಮಾಡ್ಸಿದ್ದ?
ಇಲ್ಲ, ನೀ ಮೊಜ್ಜಿಗೋಸ್ಕರ ಮಾಡ್ಸಿದ್ದು.
ರೀ, ಹೆಂಡತಿ ಅದಳು ಪಕ್ಕದಲ್ಲಿ ಫೆವಿಕಾಲ್ ತರ ಕಚ್ಕೊಂಡಿರೋವಾಗ ಅಜ್ಜಿ ಬಜ್ಜಿಗೆ ಅಂತೆಲ್ಲ ಯಾರಿಷ್ಟ್ ರೊಮ್ಯಾಂಟಿಕ್ ಆಗಿ ಡೆಕೋರೇಟ್ ಮಾಡ್ತಾರೆ? ಕಳ್ಳ.
ಅಯ್ಯಪ್ಪ, ನಿನ್ನ ಅಜ್ಜಿ ಯಾಕೆ ಗಿಲ್ತ್ಯಾ?
ಖುಷಿಗೆ ರೌಡಿ ಯಜಮಾನ್ರೆ, ಖುಷಿಗೆ. ಪಾಪ ನೀವು ನನ್ಗೋಸ್ಕರ ಇಷ್ಟೆಲ್ಲ ರೆಡಿ ಮಾಡ್ಸಿರೋವಾಗ ನಿಮ್ಗೆ ಪ್ರೀತಿಯಿಂದ ಇಲ್ದೇ ಇದ್ರು ಹೇಗೆ ಹೇಳಿ?
ಇದಕ್ಕೇನು ಕಡಿಮೆ ಇಲ್ಲ. ನಿಜ ಹೇಳು, ಇಂಥ ಫೀಲ್ ಎಲ್ಲ ಥಿಯೇಟ್ರಲ್ಲಿ ಹೋಟ್ಲಲ್ಲಿ ಸಿಗ್ತಾಯ್ತಾ ನಿನಗೆ?
ನಿಮ್ ತಾಯಿ ರಾಜದುರ್ಗದ ರಾಜೇಶ್ವರಿ ದೇವಿ ಆಣೆಗೂ ಸಿಗ್ತಾ ಇರ್ಲಿಲ್ಲ ರೀ.
ಅಯ್ಯ ನಿನ್ನ, ಅದಕ್ಕೆಲ್ಲ ನಮ್ಮ ಅಮ್ಮನ ಮೇಲೆ ಯಾಕೆ ಆಣೆ ಮಾಡ್ತೀಯಾ?
ನಿಮ್ಗೆ ನನ್ ಮಾತ್ ಮೇಲೆ ನಂಬಿಕೆ ಬರ್ಲಿ ಅಂತ.
ನೀನಿದೆಯಲ್ಲ ಕಿರಿಕೆ. ಸರಿ, ನಿಧಾನಕ್ಕೆ ಒಂದೊಂದು ಹೆಜ್ಜೆನು ಈ ಹೂ ಮೇಲೆ ಇಟ್ಕೊಂಡ್ ಬಾ.
ಬರೀ ಹೂ ಮೇಲಲ್ಲ, ಹಾರ್ಟ್ ಶೇಪ್ ಅಲ್ಲಿರೋ ಹೂ ಮೇಲೆ ಅಂತ ಹೇಳಿ. ಅದ್ ಸರಿ, ಇದ್ಯಾಕೆ 7 ಹಾರ್ಟ್ ಸಿಂಬಲ್ ಹಾಕಿದೀರಾ? ಓ, ನಮ್ ಮದ್ವೆಲಿ ನಾವು ಸಪ್ತಪದಿ ತುಳಿಲಿಲ್ಲ ಅಂತನಾ?
ಬುದ್ಧಿವಂತೆ ಅಲ್ವಾ ನೀನು? ನಾನು ಹೇಳ್ದೆ ಇದ್ರು ನಿನಗೆಲ್ಲ ಅರ್ಥ ಆಗಿದೆ ಅಲ್ಲ? ಬಾ.
ರೀ, ನನ್ ಕೈ ಹಿಡ್ಕೊಳ್ಳಿ.
ಯಾಕೆ ನಾನು ನಿನ್ ಕೈ ಹಿಡ್ಕೊಂಡಿಲ್ಲ ಅಂದ್ರೆ ನಿನ್ ಬ್ಯಾಲೆನ್ಸ್ ತಪ್ಪಿ ಬಿದ್ದೋಗ್ಬಿಡ್ತೀಯಾ?
ರೀ ಹಾಗಲ್ಲ ರೀ, ಸಪ್ತಪದಿನ ಒಬ್ರೇ ತುಳಿಬಾರ್ದು, ಗಂಡ ಹೆಂಡತಿ ಜೊತೆಯಾಗಿ ಸಪ್ತಪದಿ ತುಳಿಬೇಕು. ಅದಕ್ಕೆ.
ಕಚ್ಚಗುಳಿಯ ಕಣ್ಣೋನಿ ನನ್ನ ಮನಸ್ಸಲ್ಲಿ.
ರೀ ರೌಡಿ ಯಜಮಾನ್ರೆ, ನಿಮ್ಗೆ ಏನಾದ್ರೂ ನೋವಾಗ್ತಾ ಇದೆಯಾ?
ನೋವಾ ನನಗ? ಯಾಕೆ?
ನಿಮ್ ಹಾರ್ಟ್ ಮೇಲೆ ಕಾಲಿಟ್ಕೊಂಡ್ ಬರ್ತಾ ಇದೀನಲ್ಲ ಅದಕ್ಕೆ.
ತರಲೆ, ದೊಡ್ಡ ತರಲೆ ನೀನು. ಸುಮ್ಮನೆ ಬಾ.
ರೀ, ನನ್ಗೊಂದು ಆಸೆ,
ಏನ್ ನಿನ್ನ ಆಸೆ?
ಜೋರಾಗಿ ಮಳೆ ಬರ್ತಾ ಇರಬೇಕು, ಆ ಮಳೇಲಿ ನಾವಿಬ್ರು ಮಿಂದು ಹೋಗ್ಬೇಕು. ಸಾಧ್ಯ ಆದ್ರೆ ಒಂದು ಪುಟ್ಟ ಛತ್ರಿ ಕೆಳಗೆ ನಿಂತ್ಕೊಂಡು ಕೊರಿಯೋ ಚಳಿಲಿ ಐಸ್ ಕ್ರೀಮ್ ತಿನ್ಬೇಕು. ನನ್ನ ಆಸೆ ಸ್ವಲ್ಪ ಹುಚ್ಚುಚ್ಚಾಗಿದೆ, ಆದರೂ ನನಗದಿಷ್ಟ. ಈಗಲೇ ಇವತ್ತೇ ಆ ಆಸೆನ ಈಡೇರಿಸಿ ಅಂತ ನಾನು ಕೇಳಲ್ಲ. ಯಾವತ್ತಾದ್ರೂ ಒಂದಿನ ನಮ್ಗೆ ವಯಸ್ಸಾಗಿ ನಾವಿಬ್ರು ಹಣ್ಣಣ್ಣು ಮುದುಕರಾದ್ರೂ ಪರವಾಗಿಲ್ಲ, ನನ್ನ ಆಸೆನ ಈಡೇರಿಸ್ತೀರಾ?
ಖಂಡಿತವಾಗ್ಲೂ ಈಡೇರಿಸ್ತೀನಿ.
ನಿಮ್ಮಮ್ಮ ರಾಜದುರ್ಗದ ರಾಜೇಶ್ವರಿ ದೇವಿಯವರ ಆಣೆಗೂ ಈಡೇರಿಸ್ತೀರಾ?
<laughs> ಲೇ, ನಾನು ನಮ್ಮಮ್ಮ ರಾಜದುರ್ಗದ ರಾಜೇಶ್ವರಿ ದೇವಿಯವ್ರ ಮೇಲೆ ಆಣೆಗೂ ನಿನ್ನ ಆಸೆ ನಾನು ಈಡೇರಿಸ್ತೀನಿ.
Thank you, thank you rowdy ಯಜಮಾನ್ರೆ.
ಕನಸಿನ ಕಿಟಕಿಯ ತೆರೆಯುವೆ ಏತಕೆ, ಉಸಿರನು ಊದು ಬಾ ಹೃದಯದ ಗಾಯಕ್ಕೆ, ಪರಿಚಯ ನೀಡದೆ ಪರಿವೆಯ ಮಾಡದೆ ಮರೆಯದೆ ಸಲ್ಲಿಸೋ ನೆನಪಿನ ಕಾಣಿಕೆ. ಕನಸಿನ ಕಿಟಕಿಯ ತೆರೆಯು.
ಅಮ್ಮ ಹತ್ರ ಬರೀ ನಾನು 2000 ಕೇಳೋಕ್ ಹೋದ್ರೆ ನನ್ನ ಕಷ್ಟನ ನಾನು ಹೇಳೋಕ್ಕೂ ಮುಂಚೆನೆ 10,000 ರೂಪಾಯಿ ಕೊಟ್ಟಿದ್ದಾರೆ. ಮೊದಲು ಈ ಖುಷಿ ವಿಚಾರನ ನಾನು ಸುಂದಿ ಹತ್ರ ಹೇಳಿ ಹೆಂಗಾದ್ರೂ ಮಾಡಿ ವರ್ಕೌಟ್ ಮಾಡ್ಕೊಂಡ್ಬಿಡ್ಬೇಕು. ಎಲ್ಲಿದ್ದಾಳು ಇವಳು? ಪ್ರಿಯತಮೆ, ನನ್ನ ಪ್ರಾಣ ಸಖಿ, ಎಲ್ಲಿದೆ ನನ್ನ ಜಿಲೇಬಿ? ಆಯ್ ಕಳ್ಳಿ, ನೀನ್ ಇಲ್ಲಿದ್ಯಾ? ಬಂಗಾರಿ, ನನ್ ಡೈಮಂಡು, ನನ್ನ ಮೇಲಿನ ಕೋಪ ನಿನ್ಗಿನ್ನೂ ಕಡಿಮೆ ಆಗಿಲ್ವಾ? ನೋಡು, ನಾನು ನಿನ್ಗೊಂದು ಗುಡ್ ನ್ಯೂಸ್ ಹೇಳ್ಬೇಕು ಅಂತ ಬಂದಿದ್ದೀನಿ. ಸ್ವಲ್ಪ ಕೋಪರೇಟ್ ಮಾಡಿ ನನ್ನ ಜೊತೆ ರೂಮಿಗೆ ಬಂದ್ರೆ ಇಬ್ರು ಆಟ ಆಡ್ತಾ ಮಾತಾಡ್ತಾ ಆ ಗುಡ್ ನ್ಯೂಸ್ ಏನು ಅಂತ ಹೇಳ್ಬಿಡ್ತೀನಿ. ಬಾ ಬಂಗಾರಿ, ಬಾ ಪುಟ್ಟ.
ರೀ, ಸಾರಿ ರೀ, ನಾನು ಬೇಕಂತ ಮಾಡಿದ್ದಲ್ಲ.
ನಂಗೆ ಗೊತ್ತು ಬಂಗಾರು, ನೀನು ಬೇಕು ಅಂತ ಮಾಡೋಳಲ್ಲ. ಹಾಗೂ ಒಂದು ವೇಳೆ ಬೇಕು ಅಂತ ಮಾಡಿದ್ರು ನನಗೇನು ಬೇಜಾರಿಲ್ಲ.
ಇರಿ, ನಿಮ್ಮ ಮೈ ಮೇಲೆ ಬಿದ್ದಿರೋ ಹಿಟ್ಟನ್ನೆಲ್ಲ ಹಾಕೊಡೋಗ್ತೀನಿ.
ಇಲ್ಲೆಲ್ವಾ ಕೊಡ್ಬೋಕ್ ಹೋದ್ರೆ ಇಡೀ ಹಿಟ್ಟು ಅಡುಗೆ ಮನೆಯೆಲ್ಲ ಗಲೀಜಾಗ್ಬಿಡುತ್ತೆ. ಹಾ, ಒಂದು ಕೆಲಸ ಮಾಡೋಣ ಬಾ, ನಾವು ರೂಮ್ಗೆ ಹೋಗೋಣ, ಅಲ್ಲೇ ಕ್ಲೀನ್ ಮಾಡಿ ಅಂತೆ.
ರೂಮೆಲ್ಲ ಗಲೀಜಾಗಲ್ವಾ?
ಹಾ, ರೂಮು ಗಲೀಜಾಗುತ್ತೆ. ಒಂದು ಕೆಲಸ ಮಾಡೋಣ, ಬಾತ್ರೂಮ್ಗೆ ಹೋಗೋಣ. ನೀನೇ ನಿನ್ನ ಕೈಯಾರೆ ನನಗೆ ಸ್ನಾನ ಮಾಡಿಸು, ಆಗ ನನ್ನ ಬಾಡಿನೂ ಕ್ಲೀನ್ ಆಗುತ್ತೆ, ಹಿಟ್ಟು ದೂರ ಆಗುತ್ತೆ.
ಸರಿ ಬನ್ನಿ.
ಬಾಬಾ ಬೇಗ ರೂಮ್ ಸೇರ್ಕೊಳ್ಳೋಣ, ಇದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ತುಂಬಾ ಟೈಮ್ ಆಗುತ್ತೆ. ಹ್ಞೂ ಬಾ.
ರಾಣ, ಏನೋ ಇದು ನಿನ್ ವೇಷ, ಏನಾಯ್ತು? ಯಾಕೆ ಹೀಗೆ ಮೈ ಮೇಲೆ ಹಿಟ್ಟು ಚೆಲ್ಕೊಂಡಿದ್ಯಾ?
ಅಪ್ಪ, ನಾನೇನು ಬೇಕು ಅಂತ ಚಲ್ಕೊಂಡಿಲ್ಲ, ಅದು ನಂದಿನಿಗೆ ಹೆಲ್ಪ್ ಮಾಡಕ್ ಹೋಗಿ.
ಹಾ ಹಾ, ಹಿಟ್ಟೆಲ್ಲ ಚೆಲ್ಕೊಂಬಿಟ್ಯಾ? ಹ್ಞೂ ಹ್ಞೂ. ಏಯ್, ನೀನ್ ಎಂತ ಛತ್ರಿ ಅಂತ ನನಗೆ ಗೊತ್ತಿಲ್ವೇನೋ? ಅಮ್ಮ ನಂದಿನಿ, ನೀವು ಅವತಾರ ನೋಡಿ ಯಾರಾದ್ರೂ ಬೆಚ್ಚ ಬೀಳೋಕ್ ಮುಂಚೆ ಕರ್ಕೊಂಡೋಗಿ ಒಂದೆರಡು ಬಕೆಟ್ ನೀರು ಸುರಿಯಮ್ಮ.
ಅದಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ ಮಾವ, ಬನ್ನಿ.
ನಡಿ ನಡಿ.
ಕರ್ಮ.
ಖುಷಿಯಾಗಿರ್ಬೇಕು, ನಿಮ್ಮ ಜೊತೆ ಇಡೀ ದಿನ ಇರಬೇಕು ಅಂತ ಆಸೆ ಪಟ್ಟು ಈಗ ನನ್ನ ಜೊತೆ ಬಂದು ಎಮೋಷ್ನಲ್ ಆದರೆ ಹೇಗೆ ಹೇಳು? ಹ್ಞೂ,
ನನ್ನ ನೆರಳು ಕಂಡ್ರೇನೆ ಆಗದೆ ಇದ್ದವ್ರು ನೀವು. ನಿಮ್ಮ ಪ್ರೀತಿ ನನಗೆ ಸಿಗ್ಬೇಕು ಅಂತ ಪ್ರತಿದಿನ ಕಾಯ್ತಾ ಇದ್ದೋಳು ನಾನು. ಅಪರೂಪಕ್ಕೆ ನಮ್ಮ ಬಾಸ್ ನನ್ನನ್ನು ಹೊರಗಡೆ ಕರ್ಕೊಂಡ್ಬಂದಿದ್ದಾರೆ. ಎಮೋಷ್ನಲ್ ಆಗದೆ ಹೇಗಿರ್ಲಿ ಹೇಳಿ?
ಆಗು ಆಗು. ಆದರೆ ನೀನು ನನ್ನನ್ನು ಬಾಸು ಗೀಸು ಅಂತೆಲ್ಲ ಕರಿಬಾರ್ದು. ಅದೇ ನೀನು ಓಲ್ಡ್ ಸ್ಟೈಲಲ್ಲಿ ರೌಡಿ ಯಜಮಾನ್ರೇ ಅಂತ ಕರಿತಿಯಲ್ಲ, ನೀನು ಹಾಗೆ ಕರಿ, ಚೆನ್ನಾಗಿರುತ್ತೆ. ಕೂತ್ಕೋ.
ಇರಿಕೋ, ಒಂದೇ ನಿಮಿಷ, ನಾನು ಹೋಗಿ ಬಂದ್ಬಿಡ್ತೇನೆ.
ರೀ, ನಾನು ಒಬ್ಬಳನ್ನೇ ಬಿಟ್ಟು ಎಲ್ರಿ ಹೋಗ್ತಾ ಇದ್ದೀರಾ?
ಒಂದೇ ಒಂದು ನಿಮಿಷ ಕಣೆ.
ರೀ ಬೇಗ ಬನ್ನಿ, ನಿಮ್ಮನ್ ಬಿಟ್ಟು ನಂಗೆ ಒಬ್ಳೇ ಇರಕ್ಕಾಗಲ್ಲ.
ಅಯ್ಯೋ, ಒಂದೇ ನಿಮಿಷ, ಹಂಗ ಹೋಗಿ ಹಿಂಗ್ ಬಂದ್ಬಿಡ್ತೀನಿ.
ಬೇಗ ಬನ್ನಿ. ನಮ್ ರೌಡಿ ಯಜಮಾನ್ರು ಕೋಪಿಷ್ಟ, ಆದ್ರೆ ಒಳ್ಳೆ ಮನುಷ್ಯ, ನನ್ ಮುದ್ದು.
ಏನ್ ಟೀಚರ್ ಮೀರಾ ಮೀರಾ ಅಂತ ಮಿಂಚ್ತಾ ಇದ್ದೀರಾ? ಅದು ಅಲ್ಲದೆ ಯಾರು ಬರ್ದೇ ಇರೋ ಬ್ಯೂಟಿಫುಲ್ ಜಾಗಕ್ಕೆ ಗಂಡ ಅನ್ಸ್ಕೊಂಡಿರೋ ಗೂಳಿನ ಕರ್ಕೊಂಬಂದಿದ್ದೀರಾ, ಏನ್ ವಿಷಯ?
ಸಾವಿರ ಇರುತ್ತೆ, ಅದನ್ನೆಲ್ಲ ನಿಮಗ್ ಹೇಳ್ಬೇಕಾಗಿಲ್ಲ.
ಹೇಳಿದ್ರೆ ಒಳ್ಳೇದಪ್ಪ. ಬರ್ತಡೇ ಆಗಿದ್ರೆ ಒಂದು ರೇಂಜು, ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿದ್ರೆ ಇನ್ನೊಂದು ರೇಂಜ್ಗೆ ಉಡುಗೊರೆ ಕೊಡ್ಬೋದಾಗಿತ್ತು. ಒಲವಿನ ಉಡುಗೊರೆ.
ಮಾತು ಜಾರ್ತಾ ಇದೆ, ಹುಷಾರ್.
ಹಬ್ಬಬ್ಬಾ, ನೀನು ಮಾತಾಡಿದ್ರೆ ಸಾಕು, ನನ್ನ ಕಣ್ಮುಂದೆ ರಪ್ ರಪ್ ಅಂತ ಒನ್ಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ ಹಂಗೆ ಕಣ್ಮುಂದೆ ಪಾಸಾದಂಗಾಗುತ್ತೆ.
ಹೌದಾ? ಹಾಗೆ ಅವ್ರು ಎಂತವ್ರು, ಎಷ್ಟು ಜನರು ತಲೆ ತೆಗೆದ್ರು ಅಂತ ರಪ್ ರಪ್ ಅಂತ ಕಣ್ಮುಂದೆ ಪಾಸ್ ಆಗ್ಲಿಲ್ವಾ?
ಭಾರಿ ಆಡ್ತಾ ಇದ್ಯಾ.
ಆಡ್ತಾ ಇದ್ಯಾ ಅಲ್ವೋ, ಆಡ್ತಾ ಇದ್ದೀರಾ ಅಂತ ಹೇಳು.
ಏಯ್, ಏನ್ ನನ್ನನ್ನ ಏಕವಚನದಲ್ಲಿ ಮಾತಾಡಿಸ್ತಾ ಇದ್ಯಾ?
ನೀವ್ ಏಕವಚನದಲ್ಲಿ ಮಾತಾಡಿದ್ರೆ ನಾವು ಹಾಗೆ ಮಾತಾಡೋದು.
ನಾನು ಪೊಲೀಸ್,
ನಾನು ಟೀಚರ್.
ನಾನು ಬುದ್ಧಿ ಕಲ್ಸೋನು.
ನಿಮ್ಮಂತ ಬುದ್ಧಿ ಕಲ್ಸೋರ್ಗು ಬುದ್ಧಿ ಅಂದ್ರೆ ಏನು ಅಂತ ಪೆಟ್ಟು ಕೊಟ್ಟು ಹೇಳ್ಕೊಡೋರ್ ನಾವು.
ಎಗ್ರಾಡ್ಬೇಡ, ನಾನು ಕರೆದ್ರೆ 10 ಜನ ಪೊಲೀಸ್ ನನ್ನ ಹಿಂದೆ ಬಂದು ನಿಲ್ತಾರೆ.
ಅಷ್ಟೇನಾ ನಿಮ್ ಕೆಪಾಸಿಟಿ? ಈ ಟೀಚರ್ ಕರೆದ್ರೆ 1000 ಜನ ಸ್ಟೂಡೆಂಟ್ಸ್ ಬಂದ್ ನಿಲ್ತಾರೆ, ಜೊತೆಗೆ ಅವರ ಅಪ್ಪ ಅಮ್ಮ ಎಲ್ರು ಬರ್ತಾರೆ. ಆಗ ಲೆಕ್ಕ ಹಾಕೊಳ್ಳೋದಕ್ಕೂ ನೀನ್ 7 ಕೆರೆ ನೀರ್ ಕುಡಿಬೇಕು.
ಭಾರಿ ಹಾರಾಡ್ತಾ ಇದ್ಯಾ, ನೀನ್ ರೆಕ್ಕೆ ಕತ್ತರಿಸ್ಬಿಡ್ತೀನಿ. ಏಯ್, ಯಾಕೆ ನಗ್ತಾ ಇದ್ಯಾ
ಜೋಕರ್ ಕಾಮಿಡಿ ಮಾಡ್ದೆ ನಗ್ದೆ ಇರಕ್ಕಾಗುತ್ತಾ? ಅದಕ್ಕೆ ನಗ್ತಾ ಇದೀನಿ.
ನೀನು?
ಜಗಳ ಬೇಡ, ಬಂದ್ ಕೆಲ್ಸ ನೋಡಿ.
ಮೂಡ್ ಹಾಳಾದ್ಮೇಲೆ ಇನ್ನೇ ನೋಡೋದು. ನೋಡಿ ಮಿಸ್ಸಸ್ ಸಾಮ್ರಾಟ್, ನಿಮ್ ಖುಷಿಲಿ ನಾವು ಭಾಗಿಯಾಗೋಣ ಅಂತ ಬಂದಿದ್ದೀವಿ.
ಕರೀದೆ ಇಂಥ ಜಾಗಕ್ಕೆಲ್ಲ ಯಾಕೆ ಬರಕ್ ಹೋದ್ರಿ ಸರ್? ಇದು ತೀರಾ ಪರ್ಸನಲ್ ವಿಷಯ. ನಿಮ್ಗೆ ಎಜುಕೇಶನ್ ಕಮ್ಮಿ ಅನ್ಸುತ್ತೆ.
ಕರೆಯದ ಬರುವವರ ಕರೆದು ಡ್ಯಾಶ್ನಲ್ಲಿ ಹೊಡಿ ಅಂತ ಸರ್ವಜ್ಞ ಹೇಳಿರೋ ಮಾತು ನಿಮಗ್ ನೆನ್ಪಿಲ್ವಾ?
ಸುಮ್ಮನೆ ಕೆಣಕ್ತಾ ಇದ್ಯಾ ನನ್ನನ್ನ?
ಕೆಣಕ್ಬೇಕು ಅಂತಲೇ ನೀವು ಬಂದು ಸುಮ್ನೆ ನನ್ ಕೈಯಲ್ಲಿ ನೀವ್ ಯಾಕೆ ಮಂಗಳಾರತಿ ಮಾಡಿಸ್ಕೋತಾ ಇದ್ದೀರಾ? ನಮ್ ಯಜಮಾನ್ರು ಬರೋದಕ್ ಮುಂಚೆ ಇಲ್ಲಿಂದ ಜಾಗ ಖಾಲಿ ಮಾಡಿ, ನಮ್ಗೆ ಪ್ರೈವೇಸಿ ಬೇಕು.
ಸಾಮ್ರಾಟ್ ಬರೋವರೆಗೂ ನಾನು ಇಲ್ಲಿಂದ ಹೋಗಲ್ಲ. ನಿಮ್ಮ ಖುಷಿನ ಶೇರ್ ಮಾಡ್ಕೊಂಡೇ ಹೋಗೋದು.